ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಾನೊಬ್ಬ ಪ್ರಜಾಪ್ರಭು.
ಹಾಂ ನಮಸ್ತೆ ಸರ್, ಹೇಳಿ.
ಸೊ ಇವತ್ತು ಗೊತ್ತಾಯ್ತು ನಿಮಗೆ ಬಿ ಫಾರ್ಮ್ ಸಿಕ್ಕಿದೆ ಅಂತ ಉತ್ತಮ ಪ್ರಜಾ ಪಕ್ಷದಿಂದ.
ಹೌದು ಸರ್, ಹೌದು,
ಸೊ ನಿಮ್ಮ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ತೀರಾ?
ಖಂಡಿತ ಸರ್.
ಹೇಳಿ ಸರ್ ನಿಮ್ಮ ಅಭಿ ಹಾಂ
ಸರ್, ನನ್ನ ಹೆಸರು ಆರ್ಯ ಲೋಕೇಶ್ ಅಂತ. ನಾನು ಮಂಡ್ಯ ಜಿಲ್ಲೆ ಇಪ್ಪತ್ತು ಕಾನ್ಸ್ಟೇ ಕಾನ್ಸ್ಟಿ ಕಾನ್ಸ್ಟಿಟ್ಯೂನ್ಸಿಯಿಂದ ನಾನು ಈ ಸಲ ಕಂಪ್ಲೀಟ್ ಮಾಡ್ತಾ ಇದ್ದೀನಿ.
ಹ್ಞೂ
ಜೊತೆಗೆ ನಾನು ಇದಕ್ಕೂ ಮುಂಚೆ ಕೂಡ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಎಮ್ ಎಲ್ ಎ ಅಭ್ಯರ್ಥಿಯಾಗಿ ಕೂಡ ಸ್ಪರ್ಧಿಸಿದ್ದೆ.
ಹ್ಞೂ ಹ್ಞೂ
ಇದು ಎರಡನೇ ಸಲ ನನ್ನ ಪ್ರಜಾಕೀಯದಿಂದ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸ್ತಾ ಇದ್ದೀನಿ.
ಹ್ಞೂ ಓಕೆ
ನಿಮಗೆ ನನ್ನ ಬಗ್ಗೆ ಏನು ವಿಷಯ ಗೊತ್ತಾಗಬೇಕು ಅದನ್ನು ಹೇಳಿದ್ರೆ, ನಾನು ಒಬ್ಬ ಶ್ರೀರಂಗಪಟ್ಟಣದಲ್ಲಿ ತಾಲೂಕು ಕೋರ್ಡಿನೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಸರ್, ನಿಮ್ಮ ವೃತ್ತಿ ಏನು ಸರ್? ಏನಾಗಿ?
ಶ್ರೀರಂಗಪಟ್ಟಣ ತಾಲೂಕಿಗೆ ಡಿಜಿಟಲ್ ಗ್ರಂಥಾಲಯದ ಕೋರ್ಡಿನೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ ಓಕೆ ಸರ್, ಇವತ್ತು ನಿಮಗೆ ಬಿ ಫಾರ್ಮ್ ಸಿಕ್ಕಿದೆಯಲ್ಲ, ಈಗ ಎಂ ಪಿ ಎಲೆಕ್ಷನ್ ಸ್ಪರ್ಧೆ ಮಾಡ್ತಾ ಇದ್ದೀರಾ.
ಎಸ್ ಸರ್, ಹೌದು ಸರ್,
ಸೊ ನಿಮಗೂ ಗೊತ್ತಿದೆ, ಎಂ ಪಿ ಎಲೆಕ್ಷನ್ ಚಿಕ್ಕ ವಿಷಯ ಅಲ್ಲ, ತುಂಬ ಲಾರ್ಜ್ ಆಫ್ I mean ಏನಂತಾರೆ ಲೊಕೆ ಲೊಕೇಶನ್ ತುಂಬ ದೊಡ್ಡದಾಗಿರುತ್ತೆ, ಏರಿಯಾ ತುಂಬ ದೊಡ್ಡದು, ಜನಸಂಖ್ಯೆ ತುಂಬ ದೊಡ್ಡದು.
ಹೌದು ಸರ್, ಖಂಡಿತ ಖಂಡಿತ ಖಂಡಿತ,
ಸೊ ಹತ್ತರಿಂದ ಹದಿನೈದು ಲಕ್ಷ ಹತ್ರ ಇದು ಬಂದಿರುತ್ತೆ, ಎಂಟು ಹತ್ತು ಹದಿನೈದು ತನಕ ಹೋಗುತ್ತೆ ಎಂ ಪಿ ಎಲೆಕ್ಷನ್ಗೆ ಅಂತಂದರೆ.
ಹೌದು ಹೌದು
ಸೊ ಇವಾಗ ನಿಮ್ಮ ಕ್ಷೇತ್ರದಲ್ಲಿ ನೀವು ಎಷ್ಟು ಎಲ್ಲಿ ಹೆಂಗೆ ಈ ವಿಚಾರಗಳನ್ನ ಪ್ರಚಾರ ಮಾಡಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀರಾ, ಅಥವಾ ನಿಮ್ಮ ಖರ್ಚು ವೆಚ್ಚ ಎಷ್ಟಿದೆ, ಅದಾದಮೇಲೆ ನೀವು ಇದನ್ನು ಯಾವ ಥರ ಮುಟ್ಟಿಸ್ಬೇಕು ಅಂತಿದ್ದೀರಾ, ಏನು ಪ್ಲಾನ್ ಆಫ್ ಆ್ಯಕ್ಷನ್ ಏನಾರು ಇದೆಯಾ ಅಥವಾ ಪ್ಲ್ಯಾನ್ಸ್ ಏನಾರು ಮಾಡ್ಕೊಂಡಿದ್ದೀರಾ, ತಿಳ್ಕೊಳೋಣ ಅಂತ ಆಸಕ್ತಿ.
ಸರ್. ಇದು ನಾನೊಬ್ಬ ಅಭ್ಯರ್ಥಿಯಾಗಿ ಇಲ್ಲಿ ಪ್ರಚಾರ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನೊಬ್ಬ ಮತದಾರನಾಗಿ ನನ್ನ ಜವಾಬ್ದಾರಿ ಏನಿದೆಯೋ ಅದ್ರ ಪ್ರಕಾರ ನನ್ನ ಸಾಮರ್ಥ್ಯಕ್ಕೆ ಹೆಚ್ಚು ನಾನು ಇಲ್ಲಿ ಪ್ರಚಾರ ಮಾಡೋಕೆ ಅಷ್ಟೇ ಸಾಧ್ಯ ಹೊರತು, ಇಲ್ಲಿ ಅಭ್ಯರ್ಥಿಗಳೇ ಹೈಕಮಾಂಡ್ ಆಗಿರೋದ್ರಿಂದ, ಸಾರಿ ಪ್ರಜೆಗಳೇ ಹೈಕಮಾಂಡ್ ಆಗಿರೋದ್ರಿಂದ ಈ ಪಕ್ಷ ಪ್ರಜೆಗಳ ಪಕ್ಷ. ಇದನ್ನ ಅಧಿಕಾರಕ್ಕೆ ತರಬೇಕೋ ಬೇಡ ಅನ್ನೋದು ಕೂಡ ಪ್ರಜೆಗಳೇ ನಿರ್ಧಾರ ಮಾಡಬೇಕು. ಮತ್ತು ಅದು ಬೇಕು ಅಂತ ಏನಾದರೂ ಅನ್ಸಿದ್ರೆ ಪ್ರಜೆಗಳೇ ಅದ್ರ ಜವಾಬ್ದಾರಿಯನ್ನು ತಗೊಂಡು ಅವರೇ ಪ್ರಚಾರ ಮಾಡಬೇಕು. ನಾನು ಅದರಿಂದ ಏನು ಹೊರಗಡೆ ಏನೋ ಇಲ್ಲ, ಅಂದ್ರೆ ನಾನೇನು ಜವಾಬ್ದಾರಿಯಿಂದ ಏನು ಹೊರಗಡೆ ಬರ್ತಾ ಇಲ್ಲ. ನಾನೊಬ್ಬ ಮತದಾರನಾಗಿ ಜವಾಬ್ದಾರಿಯನ್ನು ತಗೊಂಡು ನಾನು ಕೆಲಸ ಮಾಡ್ತೀನಿ ಹೊರತು ನಾನೊಬ್ಬ ಅಭ್ಯರ್ಥಿ ಅನ್ನೋದು ನನ್ನ ಮೈಂಡಲ್ಲಿ ಇರಲ್ಲ. ಹೀಗಾಗಿ ಇದು ಜವಾಬ್ದಾರಿನ ಜ ನನ್ನ ನಮ್ಮ ಕ್ಷೇತ್ರದ ಮತದಾರರೇ ತಗೋಬೇಕು ಮತ್ತು ಅದು ಪ್ರಚಾರನೂ ಕೂಡ ಅವರೇ ಮಾಡಬೇಕು. ನನ್ನ ಸಾಮರ್ಥ್ಯ ಎಷ್ಟಿದೆಯೋ ಅಷ್ಟನ್ನು ನಾನು ಖಂಡಿತ ಮಾಡ್ತೀನಿ. ಇಲ್ಲಿ ಯಾವುದೇ ರೀತಿಯಾದ ಹಣವನ್ನು ನಾನೇ ಆಗಲಿ ಅಥವಾ ನನ್ನ ಪಕ್ಷದವರೇ ಆಗಲಿ ಯಾರೂ ಇನ್ವೆಸ್ಟ್ ಮಾಡ್ತಾ ಇಲ್ಲ. ಇಲ್ಲಿ ಹಣವನ್ನೇ ಇನ್ವೆಸ್ಟ್ ಮಾಡ್ತಾ ಇಲ್ಲ ಅಂತಂದರೆ ಭ್ರಷ್ಟಾಚಾರ ಇಲ್ಲಿಂದನೇ ಸ್ಟಾಪ್ ಆಗಬೇಕು ಅನ್ನೋದು ನಮ್ಮ ಮೊದಲ ಸ್ಟೆಪ್
ಯಾವ ಥರ ಸ್ಟಾಪ್ ಆಗಬೇಕು ಅಂತ ನಿಮ್ಮ ಮೊದಲ ಸ್ಟೆಪ್ ಅಂತಂದರೆ?
ಸರ್. ಈಗ ಬೇರೆ ಪಕ್ಷಗಳಿಗೆ ಹೋಲಿಸಿದ್ರೆ ನಾವು ಕ್ಯಾಶ್ಲೆಸ್ ಪಾರ್ಟಿ ಅಂತ ಈಗಿನಿಂದನೇ ಹೇಳ್ತಾ ಇದ್ದೀವಿ. ಅಂದರೆ ಮೊದಲನೇದಾಗಿ ಹಣವನ್ನು ಇನ್ವೆಸ್ಟ್ ಮಾಡೋದ್ರಿಂದನೇ ಭ್ರಷ್ಟಾಚಾರ ಶುರು ಆಗ್ತಾ ಹೋಗುತ್ತೆ. ನಾವು ಇಲ್ಲಿ ಮೊದಲನೇದಾಗಿ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು ಅಂತಂದರೆ ಬೇರೆ ಬೇರೆ ನಾವು ಕೋಟಿಗಟ್ಟಲೆ ಇನ್ವೆಸ್ಟ್ನ ಮಾಡಿ ಪ್ರಚಾರ ಮಾಡಿ ಪಾಂಪ್ಲೆಕ್ಸ್ ಮಾಡಿ ಮೈಕ್ ಸೆಟ್ಟಲ್ಲೆಲ್ಲ ಇದೆಲ್ಲ ಮಾಡಿ ನಾವು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅನ್ನೋದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಹೀಗಾಗಿ ನಾನು ಇಲ್ಲಿ ಇನ್ವೆಸ್ಟೇ ಮಾಡ್ತಾ ಇಲ್ಲ. ಒಬ್ಬ ನಿರುದ್ಯೋಗಿಯಾಗಿ ಇದಕ್ಕೂ ಮುಂಚೆ ನಾನು ತುಂಬ ಕೆಲಸಗಳಿಗೆ ಒಂದು ಉದ್ಯೋಗ ಬೇಕು ಅಂತ ಅಪ್ಲೈ ಮಾಡಿದ್ದೀನಿ. ಈ ಎಂ ಪಿ ಕೆಲಸನೂ ಕೂಡ ಒಂದು ಸರ್ಕಾರಿ ಕೆಲಸ, ಅದಕ್ಕೆ ನಾನು ಅಪ್ಲೈ ಮಾಡಿದ್ದೀನಿ. ಅದಕ್ಕೆ ನಾನು ಕೆಲಸ ಕೊಡಬೇಕಾ ಬೇಡವಾ ಅನ್ನೋದನ್ನ ಜನಗಳು ತೀರ್ಮಾನ ಮಾಡ್ತಾರೆ. ಜೊತೆಗೆ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ ಮತ್ತು ಆ ಮತದಾರರಲ್ಲಿ ನನ್ನ ಕೆಲಸ ಕೊಡಿ ಅಂತ ನಾನು ಕೇಳ್ತೀನಿ ಅಷ್ಟೇ ಹೊರತು ನಾನು ಇಲ್ಲಿ ಒಂದು ರೂಪಾಯಿ ಕೂಡ ಯಾವುದೇ ರೀತಿಯಾದ ಪ್ರಚಾರಕ್ಕೆ ನಾನು ಖರ್ಚು ಮಾಡಲ್ಲ.
ಹೀಗಾಗಿ ಭ್ರಷ್ಟಾಚಾರ ಇಲ್ಲಿಂದನೇ ಸ್ಟಾಪ್ ಆಗುತ್ತೆ. ಜೊತೆಗೆ ನಮ್ಮ ಕ್ಷೇತ್ರದ ಜನಗಳಿಗೆ ನಾನು ಈ ಮೂಲಕ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಮೊದಲನೇದಾಗಿ ನೂರಕ್ಕೆ ನೂರು ಪರ್ಸೆಂಟು ಭ್ರಷ್ಟಾಚಾರ ಮುಕ್ತ ಪ್ರ ವಾತಾವರಣ, ಭ್ರಷ್ಟಾಚಾರ ಮುಕ್ತವಾದಂಥ ವ್ಯವಸ್ಥೆ ಬರಬೇಕು ಅಂದರೆ ಅದು ಪ್ರಜಾಕೀಯದಿಂದ ಮಾತ್ರ ಸಾಧ್ಯ. ಅದನ್ನು ನೂರಕ್ಕೆ ನೂರು ಪರ್ಸೆಂಟು ನಾವು ಗ್ಯಾರಂಟಿನೂ ಕೊಡ್ತೀವಿ. ಅದು ಗ್ಯಾರಂಟಿ ಯಾವ ಥರ ಕೊಡ್ತೀವಿ ಅಂದರೆ, ನಾವು ಬಾಂಡ್ ಪೇಪರ್ನಲ್ಲಿ ಇದೇ ಥರ ಕೆಲಸ ಮಾಡ್ತೀವಿ ಮತ್ತು ಆ ಕೆಲಸಕ್ಕೆ ನಾವೇನಾದರೂ ತಪ್ಪಿದ್ರೆ ಒಂದು ರೂಪಾಯಿ ಬೇರೆದಕ್ಕೆ ಏನಾದರೂ ಯೂಸ್ ಮಾಡಿದ್ರೆ ಮತ್ತು ನಾವು ಗೆದ್ದ ನಂತರ ನಮ್ಮ ಕೆಲಸ ಸಿಕ್ಕ ನಂತರ ನಾವು ಬೇರೆ ಪಕ್ಷಕ್ಕೆ ಏನಾದರೂ ಜಂಪ್ ಆದರೂ ಕೂಡ ನೀವು ನಮ್ಮ ಮೇಲೆ ಕೋರ್ಟಲ್ಲಿ ಕೇಸ್ ಹಾಕಿ ನಮ್ಮನ್ನು ಅಧಿಕಾರದಿಂದ ಕೆಳಗಡೆ ಇಳಿಸ್ಬೋದು, ನೀವು ಬೇರೆ ಏನು ಬೇಕಾದ್ರೂ ಆಕ್ಷನ್ನ ತಗೋಬೋದು ಅಂತ ನಮ್ಮ ಕ್ಷೇತ್ರದ ಮತದಾರರಿಗೆ ನಾವು ಬಾಂಡ್ ಪೇಪರ್ ಮೇಲೆ ಬರೆದು ಕೊಡ್ತೀವಿ. ಇದಕ್ಕಿಂತ ಗ್ಯಾರಂಟಿ ಬೇರೆ ಯಾವ ಪಕ್ಷನೂ ಕೊಡೋಕೆ ಸಾಧ್ಯ ಇಲ್ಲ. ಹಂಗೊಂದು ವೇಳೆ ಕೊಟ್ಟರೆ ಯಾವುದೇ ಬೇರೆ ಯಾವುದೇ ಪಕ್ಷ ಇದಕ್ಕಿಂತ ಗ್ಯಾರಂಟಿ ಕೊಟ್ಟರೆ ನಾನು ಈ ಸಲ ಕಾಂಪೀಟ್ ಮಾಡೋದೇ ಬಿಟ್ಬಿಡ್ತೀನಿ, ನಾನು ಕೂಡ ಅದೇ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀನಿ. ಇದಕ್ಕಿಂತ ಬೇರೆ ಏನು ಹೇಳ್ಬೇಕು ನಿಮಗೆ?
ಸರಿ ಸರ್, ಇವಾಗ ನೀವು ಹೇಳ್ತಾರೆ ರೈಟ್ ಟು ರಿಕಾಲ್ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಸರ್.
ಈಗ ಕರ್ ಈಗ ಪ್ರಜಾಪ್ರಭುಗಳು ನಮಗೆ ನಿಮ್ಮ ಕಾರ್ಯವೈಖರಿ ಇಷ್ಟ ಆಗಿಲ್ಲ ಅಂತಂದ್ರೆ ನೀವು right to recall right to ರಿಕಾಲ್ಗೆ ನೀವು ಸ್ಪ ಸ್ಪಂದಿಸ್ತೀರಾ?
ಎಸ್ ಎಸ್ ಸರ್,
ನೀವು ಕೆಳಗಡೆ ಎಳಿತೀರಾ ನಿಮ್ಮ ಕೆಲಸದಿಂದ?
ಖಂಡಿತ ಸರ್, ಖಂಡಿತ ಸರ್. ಇಲ್ಲಿ ಆರು ತಿಂಗಳು ಒಂದ್ಸಲ ಪೋಲಿಂಗ್ ಇರುತ್ತೆ. ಮೊದಲನೇ ಸಲ ಏನಾದರೂ ನಾವು ಮಾಡಿರುವಂಥ ಕೆಲಸ ಜನಗಳಿಗೆ ಇಷ್ಟ ಆಗಲಿಲ್ಲ ಅಂದರೆ ಒಂದು ಸಲ ತಿದ್ದುಪಡಿಗೆ ಅವಕಾಶ ಕೂಡ ಇರುತ್ತೆ. ಜೊತೆಗೆ ಎರಡನೇದಾಗಿ ನೆಕ್ಸ್ಟ್ ಪೋಲಿಂಗ್ನಲ್ಲಿ ಕೂಡ ನಾವು ಮಾಡುವಂಥ ಕೆಲಸ ಕರೆಕ್ಟ್ ಇಲ್ಲ ಅಥವಾ ಬೇರೆ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಹಣವನ್ನು ನಾವು ದುರುಪಯೋಗ ಪಡಿಸ್ಕೊಂಡಿದ್ರೆ ಅಥವಾ ನಾವು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಏನಾದರೂ ಕಳಪೆ ಕಾಮಗಾರಿಗಳು ಕಂಡು ಬಂದರೆ ಅಥವಾ ಜನಗಳಿಗೆ ಅದು ತೃಪ್ತಿ ಅನ್ನಿಸ್ಲಿಲ್ಲ ಅಂತ ನಮ್ಮನ್ನೇನಾದ್ರು ರಿಜೆಕ್ಟ್ ಮಾಡಿದ್ರೆ ನಾವು ಅಧಿಕಾರದಿಂದ ನಾವೇ ಇಳಿದು ಬಿಡ್ತೀವಿ.
ತುಂಬ thank you sir, ನಿಮ್ಮ ಅಮೂಲ್ಯವಾದ ಸಮಯ ನಮ್ಗೆ ಕೊಟ್ಟಿದ್ದಕ್ಕೆ Democratic Prajaakeeya and news Mitra ಅಂತ ಧನ್ಯವಾದಗಳು.
ಹಾಂ, thank you sir, thank you sir. Jai Prajaakeeya.